ಅವಳು ಅಡುಗೆ ಮಾಡ್ದಿದ್ರೆ ನನಗೆ ಈ ಊರಾಗೆ ಯಾರು ಉಮ್ಮಕ್ಕೆ ಇಕ್ಕಲ್ಲ ಅನ್ಕೊಂಡವಳೇನು. ಹಾ, ಆ ಗಂಗಿ. ಹಾ, ಈ ಕದ್ರಜ್ಜಿ ಇದ್ದಾಳಲ್ಲ, ಅವಳೇ ಮಾಡಿರ್ತಾಳೆ ಒಂದಿಟ್ಟು ಹೆಚ್ಚಾಗಿ. ಆ ಅಜ್ಜಿ ತಾಗಿ ಇಸ್ಕೊಂಡು ಉಂಡು ಇಲ್ಲೇ ಮನೆ ಕೆಂತೀನಿ ಇವತ್ತು. ಹಾ, ಕದ್ರಜ್ಜಿ ಕದ್ರಜ್ಜಿ, ಏ ಅಜ್ಜಿ. ಅಯ್ಯೋ, ಈ ಕದ್ರಜ್ಜಿ ನಾಳೆ ಈಟಕ್ಕೆ ಬಿತ್ಕೊಂಡವಳು ಏನೋ. ನನಗೆ ನೋಡಿದ್ರೆ ಹೊಟ್ಟೆ ಸಾಯಂಗಾಗೈತಿ. ಮಧ್ಯಾಹ್ನ ಬೇರೆ ಯಾಕೋ ಸರಿಯಾಗಿ ತಿನ್ಲಿಲ್ಲ. ಅಯ್ಯೋ ಕದ್ರಜ್ಜಿ, ಏ ಕದ್ರಜ್ಜಿ. ಸಾಕಮ್ಮ, ನೀನೇನೆ ಯಾಕೆ ಈಟತ್ತಾಗೆ ಹಿಂಗ್ ಬಂದು ಅರಿಸ್ಕೊಂತ ಇದ್ಯಾ? ಹಾ, ಯಾಕೆ ಏನಾಯ್ತು? ಅಯ್ಯೋ ದೇವ್ರೇ, ಇನ್ನ ಎಂಟು ಗಂಟೆನೂ ಆಗಿಲ್ಲ, ಆಲೇನೆ ಗೊರಕೆ ಬೆಕ್ಕೊಂಡ್ ಬಿತ್ಕೊಂಡಿದ್ಯನಜ್ಜಿ? ಹಾ, ಉಂಟೆ ಆಲೇನೆ? ಓ ಉಂಡೆ ಕಣೆ. ಯಾಕೆ ನೀನು ಉಂಡು ಬಂದೆ? ಯಾಕೆ ಇಟ್ಟತ್ತಾಗ ಬಂದಿದ್ದು? ಏನ್ ಸಮಾಚಾರ? ಬಾ. ಏನಿಲ್ಲ, ನಿಮ್ಮ ಮನೆಗೆ ಒಂದಿಷ್ಟು ಅನ್ನ ಮುದ್ದೆ ಯಾತನ ಉಳಿದಿದ್ರೆ ನನ್ಗೊಂದಿಷ್ಟು ಉಮ್ಮಕ್ಕಿ ಕೊಡು, ಹೊಟ್ಟೆ ಸಿತೈತಿ. ನನ್ನ ಸೊಸೆ ತಂಗ್ಳುದಿತ್ತಂತೆ. ಆ ಗಂಡಗೂ ಅದೊಂದಿಟ್ಟು ಒಂದಿಟ್ಟು ಮುದ್ದೆ ಮಾಡಿಕ್ಕಿ ಅವಳು ಅದನ್ನೇ ಉಂಡು ಸುಮ್ಮನಾಗ್ಯವಳೆ, ಅಡುಗೆನೇ ಮಾಡಿಲ್ಲ. ಹಾ, ಅದಕ್ಕೆ ನನಗೆ ಉಂಬಕ್ಕೆ ಆತು ಇರ್ಸಿಲ್ಲ. ಹಾ, ಯಾಕೆ ಇರ್ಸಿಲ್ಲ ಅಂತಂದ್ರೆ ದುಡ್ಡು ಕೊಡಲ್ಲ ಅಂತ ಜೋರ್ ಮಾಡ್ತಾಳೆ ನನ್ನೇನೆ. ಹಾ, ಓಹೋ, ಕುರಿ ದುಡ್ಡ ನೋಡಜ್ಜಿ, ನಾನು ಅವಳ ಕೈ ಕೊಡ್ಬೇಕಂತೆ. ಹೌದಾ? ಅಯ್ಯೋ ರಾಮ, ಅವಳ ಕೈಗೆ ಯಾಕೆ ಕೊಡ್ತೀಯ? ನನ್ನ ಕೈ ಕೊಡು, ನಾನು ಕೆಮ್ತೀನಿ. ಹಾ, ಅವಳ ಕೈಗೆ ಮಾತ್ರ ಕೊಡಕ್ ಹೋಗ್ಬೇಡ. ತತ್ತ ಇಲ್ಲಿ ಎಷ್ಟೈತಿಲ್ಲ ತತ್ತ, ನಾನು ಕೆಮ್ತೀನಿ. ಹಾ, ಇವಳ ಕೈ ಕೊಟ್ರೆ ಅಷ್ಟೇ ಗೋವಿಂದ, ಮೂರ್ ನಾಮ ಇಕ್ಕಿಬೇಕಾಗುತ್ತೆ. ಆ ಗಂಗಿ ಕೈ ಕೊಟ್ರೆ ಏನೋ ಪರವಾಗಿಲ್ಲ, ಅವಳನ್ನ ಅಡುಗೆ ಮಾಡೋಣ ಹಾಕ್ತಾಳೆ. ಇವಳ ಕೈ ಕೊಟ್ರೆ ಗೋವಿಂದ ಅಷ್ಟೇನೆ. ಹಾ, ಅಲ್ಲಿ ಕೊಟ್ಟು ಅನುಭವಿಸಿದೀನಿ ನಾನು. ತಿರ್ಗಾನ ಇವಳ ಕೈಗೆ ತಂದು ಕೊಡ್ಬೇಕಂತೆ ದುಡ್ಡ. ಏನ್ ನನಗೆ ನಿಕ್ಕೆ ಮಕ್ಕೆ ಗೊತ್ತಾಗಲ್ವಾ? ಹಾ, ಏ ನಾನೇನು ಅಷ್ಟೊಂದು ದಡ್ಡಿನ ದುಡ್ಡು ಇಕ್ಕೆ ಮಕ್ಕ ಆಗ್ದಿರೋ ಒಟ್ಟು? ಹಾ, ಹೇಳದ್ ನೋಡು, ನನ್ನ ಕೈಗೆ ತಂದು ಕೊಡು ಅಂತಾನೆ. ಏನೇ ಸಾಕಮ್ಮ, ಏನಕ್ಕೆ ಗೊಣಿ ಕೆಮ್ತಾ ಇದೀಯ ಅತ್ಲಾಗ ತಿರ್ಕೊಂಡು? ಹಾ, ದುಡ್ಡ ನನ್ನ ಕೈಗೆ ಕೊಡು, ನಿನಗೆ ಬೇಕಾದಾಗ ಕೊಡ್ತೀನಿ ಅಂದೆ. ಅಯ್ಯೋ ಕದ್ರಜ್ಜಿ, ಹೇ ಹೇ, ಈಗ ನನ್ನ ತಗಿಲ್ಲ ದುಡ್ಡು, ನನಗೆ ಉಂಬಕ್ಕಿ ಕೊಡು ಒಂದಿಷ್ಟು ಅನ್ನನೋ ಮುದ್ದೆನೋ ಯತನ ಇದ್ರೆ ತಗೊಂಬ, ಇಲ್ಲೇ ಒಂದಿಟ್ಟು ಉಂಡು ಹೋಗ್ತೀನಿ. ಹಾ, ಅಯ್ಯೋ ಅನ್ನ ಮುದ್ದೆ ಯಾತು ಮಾಡಿಲ್ವೇ ಸಾಕಮ್ಮ? ಮಾಡಿಲ್ಲ ಅಂದ್ರೆ? ಮಾಡಿಲ್ಲ ಅಂದ್ರೆ ನೀನೇ ಹೆಂಗ್ ಉಂಡೆ ಮತ್ತೀಗ? ಉಂಡೆ ನಾನು ಆಲೇನೆ ಅಂತಂದೆ. ಅಯ್ಯೋ, ಮಾರಂ ಗುಡಿಯಾಗೆ ಯಾರೋ ಪೂಜೆ ಮಾಡಿಸಿದ್ರು, ಅಲ್ಲೇ ಹೋಗಿ ಒಂದಿಷ್ಟು ಪ್ರಸಾದ ತಿನ್ಕೊಂಬಂದೆ. ಹ್ಞೂ, ಮಾಡಕ್ಕೆ ಹಸಿಟ್ಟಿಲ್ಲ, ಅಕ್ಕಿ ಇಲ್ಲ, ಬೆಳಕಾಳು ಬೆಲ್ಲ ಎಲ್ಲ ಅಂಗಡಿಯಾಗ ತಂದೆ. ಅಕ್ಕಿ ರಾಗಿ ತರಕ್ಕೆ ದುಡ್ಡಿಲ್ಲ. ಹ್ಞೂ, ಹೆಂಗ ಆ ಹುಡ್ಗುಂತಾಗೆ ನಿನ್ನ ಹೆಸರು ಹೇಳಿ ನಿನ್ನ ಜವಾಬ್ದಾರಿ ತಾಂಡಲ್ಲ, ಅದಕ್ಕೇನೆ ಸಾಲ ತಗೊಂಬಂದೆ. ಆದ್ರೆ ಅಕ್ಕಿ ಇಲ್ಲ, ರಾಗಿ ಇಲ್ಲ, ಏನು ಮಾಡೋಣ ಹೇಳು? ಅದಕ್ಕೆ ದೇವಸ್ಥಾನದ ಪ್ರಸಾದ ಕೊಟ್ಟರು, ಅಲ್ಲೇ ಒಂದಿಟ್ಟು ಹೆಚ್ಚಾಗಿ ಎರಡು ಸಲ ಇಸ್ಕೊಂಡು ಉಂಡು ಅದೇ ಬಂದೆ ತಿಂದು. ಹ್ಞೂ, ಹಂಗುನು ನಿಮ್ಮ ಮನೆಗೆ ನಾನು ಬರೋಣ ಅಂದ್ಕೊಂಡೆ. ಅಯ್ಯೋ, ನಿನ್ ಸೊಸೆ ಬೇರೆ ಇರ್ತಾಳೆ, ಯಾಕೆ ನಿನ್ ಯಾಕೆ ಬೈಸೋದು ಅಂತ ಬರ್ಲಿಲ್ಲ. ದೇವಸ್ಥಾನ ತಕ್ಕ ಹೋದೆ, ಅಲ್ಲಿ ಯಾರನ್ನ ಯಾತನ ಪೂಜೆ ಗೀಜೆ ಮಾಡಿಸ್ತಾರೇನೋ ಅಂತಾನ, ಯಾರೋ ಮಾಡಿಸ್ತಾ ಇದ್ರು ಪುಣ್ಯಾತ್ಮರು. ಹಾ, ನಾನು ಪ್ರಸಾದನೇ ಎರಡು ಸಲಿನ ಇಕ್ಕಿಸ್ಕೊಂಡು ತಿಂದು ಬಂದೆ. ಹಾ.
ಹೌದಾ? ಅಯ್ಯೋ ಥು, ನಾನು ನೀನೇನ ಮಾಡಿರ್ತೀಯ ಉಮ್ಮನ ಅಂತ ಬಂದೆ. ಈಗ ಅಡುಗೆ ಮಾಡು ಅಂತ ಹೇಳಕ್ಕೆ ಅಕ್ಕಿ ಇಲ್ಲ ರಾಗಿ ಇಲ್ಲ ಅಂತ ಹೇಳ್ತಾ ಇದೀಯ. ಇನ್ನೇನ್ ಕೇಳೋಣ? ಹೊಟ್ಟೆ ಬೇರೆ ಹಸಿತೈತಿ, ಕತ್ಲಾಗೈತಿ. ಎಲ್ಲನ ಹೋಟ್ಲಕ್ಕಾದ್ರೂ ಹೋಗಿ ತಿನ್ಬೋದಾಗಿತ್ತು, ದುಡ್ಡೈತಿ. ಆದ್ರೆ ಏನ್ ಮಾಡೋದು? ದುಡ್ಡಿದ್ರೆ ಈಗ ಊಟ ಸಿಗಲ್ವಲ್ಲಪ್ಪ. ಈಟತ್ನಾಗ ಯಾವ ಹೋಟ್ಲು ತೆಗ್ದಿರಲ್ಲ. ಈಟತ್ನಾಗ ಯಾರ ಮನೆಗೆ ಹೋಗಕ್ಕೂ ಆಗಲ್ಲ. ಹಾ, ಎಲ್ಲ ಉಂಡು ಎಲ್ಲ ಮುಸ್ರಕ್ಕೆಲ್ಲ ಒಯ್ದು ಹೆಚ್ಚಾಗಿರೋದ್ನ ಮನೆ ಕಂಡಿರ್ತಾರೆ. ಏನ್ ಮಾಡ್ಲಿ ಈಗ? ಅಯ್ಯೋ, ಹೊಟ್ಟೆ ಸಾಯಂಗಾಗಿತ್ತಲ್ಲಪ್ಪ. ಅಯ್ಯೋ ಸಾಕಮ್ಮ, ಆವಾಗಲೇ ನನ್ನ ಬಂದಿದ್ರೆ ದೇವಸ್ಥಾನದಾಗೆ ಪ್ರಸಾದ ನನ್ನ ತಿನ್ಬೋದಾಗಿತ್ತ ನನ್ನ ಜೊತೆಗೆ. ಹಾ, ಆ, ನೀನು ಬರಲ್ಲ ಬಿಡು ಅಂತ ಹೇಳಿ ನಾನು ನೀನು ಕರೀಲಿಲ್ಲ. ಹ್ಮ್, ಕರೀಲಿಲ್ವಂತೆ. ಕರೆದಿದ್ರೆ ನಾನು ಬತ್ತಿದ್ನಾ? ಥು, ಎಂತ ಕೆಲಸ ಮಾಡ್ದಜ್ಜಿ ನೀನು? ಹಾ, ನಿನಗೆ ಊಟ ಇಲ್ಲದೆ ಇದ್ದಾಗ ನಮ್ಮನೆಗೆ ಸಾರು ಎಲ್ಲ ಇಸ್ಕೊಂಡೋಗಿ ಉಂಡಿದ್ಯಾ. ನನಗಿವತ್ತು ಹೊಟ್ಟೆ ಸಾಯಂಗಾಗೈತೆ, ನಮ್ಮನೆಗೂ ಇಲ್ಲ. ಏನ್ ಮಾಡ್ಲಿ ಇವಾಗ? ನಾನೇನ್ ಮಾಡ್ಲಿ ಈಗ? ನೀನೇನು ಮಾಡ್ಬೇಡ, ಒಳಕ್ ಹೋಗಿ ಬಿತ್ಕೊ ಹೋಗು ದಬ್ಬಾಕೊಂಡು ಸುಮ್ಮನೆ. ಹಾ, ನನ್ ಸಂಕಟ ನನಗೆ. ಅಯ್ಯೋ ಬಿಡೆ ತಾಯಿ, ಹೋಗಿ ಮನೆ ಕಂತೀನಿ. ನನಗೇನಂತೆ, ಹೊಟ್ಟಸ್ಕೊಂಡ್ ಸಾಯಳು ನೀನು. ನನಗೆ ನಿದ್ ಬತ್ತೈತಮ್ಮ, ಹೋಗಿ ಮನೆ ಕಂತೀನಿ. ಅಲ್ಲಿ ಇವಾಗಿನ ನಾನು ನಿದ್ ಬಂದಂಗೆ ಆಗಿತ್ತು, ನೀನು ಬಂದು ಬಡ್ಕಂಡ್ ಹಂಗೇನೆ ಕದ್ರಜ್ಜಿ ಕದ್ರಜ್ಜಿ ಅಂತಾನ. ನಿದ್ದ ಅದೇ ಹೊಲ್ಟೋತು ಹೋಗತ್ತ. ಹಾ, ಈಗ ನಿದ್ದೆ ಇನ್ನು ಬರೋ ತಿರ್ಗಾ ಬರೋತಿಗೆ ಇನ್ನು ಒಂದು ಗಂಟೆ ಆಗುತ್ತೆ. ಹಾ, ದರಿದ್ರದಾಳು ಯಾತು ಮನೆಯಾಗ ಒಂದು ಅಕ್ಕಿ ಕಾಳು ರಾಗಿ ಕಾಳು ಇಕ್ಕೊಂಡಿಲ್ಲ. ಹಾ, ಅದ್ ಹೆಂಗ್ ಜೀವನ ಮಾಡ್ತಾಳೋ ಏನೋ. ಬರೇ ಅವ್ರ ಮನೆ ಇವ್ರ ಮನೆ ಮುದ್ದೆ ಇಸ್ಕೊಂಬರೋದು, ಸಾರು ಇಸ್ಕೊಂಬರೋದು, ದೇವಸ್ಥಾನಕ್ಕೆ ಹೋಗೋದು. ಹಾ, ಬರೇ ಇದೇ ಆತು. ಆ ಹುಡ್ಗಂತಾಗ ಬೇರೆ ಸಾಲ ಕೊಡ್ತಿದ್ದೀನಿ ನಾನು. ಅದನ್ನೇ ದುಡ್ಡು ಯಾವಾಗ ಕೊಡ್ತಾಳೋ ಇಲ್ವೋ ಗೊತ್ತಿಲ್ಲ. ಏನ್ ಮಾಡ್ಲಿ ಈಗ? ನನಗೆ ಬೇರೆ ಹೊಟ್ಟೆ ಸಿತೈತೆ, ಎಲ್ಲಿಗೆ ಹೋಗ್ಲಿ? ಅಯ್ಯೋ ದೇವ್ರಿ, ಏನ್ ಮಾಡ್ಲಪ್ಪ ಈಗ? ಹೊಟ್ಟಸ್ಕೊಂಡು ಹಂಗೆ ಮನಿಕೆ ಮಕ್ಕಳು ನಿದ್ದು ಬರಲ್ಲ. ನಾನು ಮಧ್ಯಾಹ್ನ ಬೇರೆ ಸರಿಯಾಗಿ ಉಂಬ್ಲಿಲ್ಲ ಬಿಡು, ಬೈನಾಗ ಬಿಸಿ ಬಿಸಿ ಅದು ಉಮ್ಮನ ಅಂತ ಒಂದು ಏಟು ಉಂಡು ಸುಮ್ಮನಾದೆ. ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ? ಎಲ್ಲಿಗೆ ಹೋಗ್ಲಿ? ಹಾ ಹಾ ಮಾರಮ್ಮ ಗುಡಿ ತಗೆ ಯಾರೋ ಪ್ರಸಾದ ಮಾಡಿದ್ರು ಅಂತ ಹೇಳ್ತಿತ್ತೀವಿ ಅಜ್ಜಿ. ಅಲ್ಲೇನಾದ್ರೂ ದೇವರಿಗೆ ಎಡೆ ಹಾಕ್ಬಿಟ್ಟು ಅಲ್ಲಿ ಇಕ್ಕಿದ್ರೆ ಅಲ್ಲೇ ಹೋಗಿ ತಿಂದು ಬರೋಣ. ಹಾ, ಈಟತ್ನಾಗ ನನಗೆ ಅದೇ ಸಿಗೋದು. ಸಿಕ್ಕರೆ ಯಾರು ಮಾತಕ್ ಹೋದ್ರೂ ಯಾತೂ ಸಿಗಲ್ಲ. ಸುಮ್ಮನೆ ಮಾರಮ್ಮ ಗುಡಿ ತಕ್ಕೆ ಹೋಗಿ ನೋಡೋಣ, ಎಡೆ ಹಾಕಿರೋದಿದ್ರೆ ಅದನ್ನೇ ತಿಂದು ಬರೋಣ. ಹಾ ಯಮ್ಮ, ಅಮ್ಮ ಮಾರಮ್ಮ ತಾಯಿ, ಹೊಟ್ಟಸ್ತೈತಿ, ನೀನೇ ನನ್ನ ಹೊಟ್ಟೆ ತುಂಬಿಸ್ಬೇಕು ಇವತ್ತು. ಹ್ಞೂ, ಮನೆಯಾಳ ಗಂಗಿ ಅಡ್ಗೆನೇ ಮಾಡಿಲ್ಲ. ಈಟದ್ನಾಗ ಯಾವ ಮನೆಗೆ ಹೋಗಕ್ಕೂ ಆಗಲ್ಲ, ಎಲ್ಲ ಮನೆ ಕಂಡಿರ್ತಾರೆ ಉಂಡು. ಹೊಟ್ಟಸ್ಕೊಂಡು ಮನೆ ಕಮ್ಮಕ್ಕೂ ಆಗಲ್ಲ. ನನಗಂತೂ ಒಂದ್ಸರಿ ಒಂದು ಹೊತ್ತು ಉಮ್ದಿದ್ರು ನಿದ್ದೆ ಬರಲ್ಲ. ಅದು ಈಟತ್ತಂಗಂತೂ ಉಮ್ದಿದಂತೂ ನಿದ್ದೆನೇ ಬರಲ್ಲ, ತಡ್ಕಮಕ್ಕೂ ಆಗಲ್ಲ ಹೊಟ್ಟೆ ಹಸುವ. ಹ್ಞೂ, ಹೆಂಗಾದ್ರೂ ಮಾಡಿ ನಿಂದ ನಿನ್ನ ಸನ್ನಿಧಿಲಿ ಊಟ ಸಿಗುತ್ತೇನೋ ಅಂತ ಬಂದಿದ್ದೀನಿ. ಏನಾನ ಎಡೆಗೆಡೆ ಹಾಕಿರೋದು ಇದ್ರೆ ನಾಯಿಗೆ ತಿಂದಂಗೆ ಊಟ ಮಾಡೋಣ ಅಂತ ಬಂದಿದ್ದೀನಿ. ತಾಯಿ, ನನ್ನ ಏನು ಕ್ಷಮಿಸ್ಬಿಡು, ನಿನ್ನ ಎಡೆ ತಿಂತೀನಿ ಅಂತ ಬೈಕಮಕ್ ಹೋಗ್ಬೇಡ.
ಅಮ್ಮ ತಾಯಿ, ನನಗೋಸ್ಕರ ಎಡೆ ಇಕ್ಕಿರೋದು ಹಂಗೆ ಐತಿ. ಯಾವ ನಾಯಿಗಳು ಬಂದಿಲ್ಲ ಇತ್ಲಾಗೆ. ನಾಯಿಗಳು ಏನಾದ್ರೂ ಬಂದಿದ್ರೆ ಈ ಎಡೆ ಇಕ್ಕಿರೋದು ನನಗಿರ್ತಿರ್ಲಿಲ್ಲ. ಸದ್ಯ ಮಾರಮ್ ತಾಯಿ ದೊಡ್ಡೋಳು ನನಗೋಸ್ಕರ ಎಡೆನ ಹಂಗೆ ಉಳಿಸೋಳಿ. ಅಪ್ಪ ಅಮ್ಮ, ನನ್ಗೆ ಇವಾಗ ಸಮಾಧಾನ ಆಯ್ತು. ಜಲ್ಜಲ್ದು ಉಣ್ಬೇಕಪ್ಪ. ಆಹಾ, ಅನ್ನ ಸಾರು, ಆ ಪಾಯಸ ಹಾಕಿಲ್ಲ, ಇರ್ಲಿ ಬಿಡು ಸಾಕು. ಇದೊಂದು ಇಟ್ಟು ಉಂಡ್ರೆ ಸಾಕು, ಹೊಟ್ಟೆ ಒಂದಿಷ್ಟೊಂದು ಅರ್ಧ ತುಂಬುತ್ತೆ, ಸಾಕು ಇವತ್ತಿಗೆ. ಸದ್ಯ ಇದಾದ್ರೂ ಸಿಕ್ತಲ್ಲ ಸದ್ಯ. ಉಂಡು ಓ ಮನಿಕಮ್ಮನ. ಅಮ್ಮ.
ಅಯ್ಯೋ ಶಿವನೇ, ಇದ್ಯಾಕೆ ಸಾಕಮ್ಮ ದೇವ್ರಿಗಿಟ್ಟಿರೋ ಎಡೆನ ನೀನ್ ತಿಂತಾ ಇದ್ಯಾ? ಹಾ?
ಅಯ್ಯೋ ಪೂಜಾರ್ರೆ, ಏನೂ ಇಲ್ಲ, ಹೊಟ್ಟೆ ಹಸಿತಿತ್ತು. ನಮ್ಮ ಮನೆಗೆ ಬೇರೆ ನನ್ನ ನಮಗೆ ಯಾತೂ ಇಲ್ಲ ಅಡುಗೆ ಮಾಡಕ್ಕೆ. ನನ್ನ ಸೊಸೆನೂ ಏನು ಮಾಡಿಲ್ಲ ಮನೆಗೆ. ಆ ಕದ್ರೆ ಚಿತ್ತಕ್ಕೆ ಹೋದ್ರೆ ಆ ಅಜ್ಜಿನೂ ಯಾತು ಮಾಡಿಲ್ಲ, ದೇವಸ್ಥಾನದಾಗೆ ಉಂಡು ಬಂದೆ ಅಂತಂತು, ಯಾರ ಪ್ರಸಾದ ಮಾಡಿದ್ರು ಉಂಡು ಬಂದೆ ಅಂತಂತು. ಅದಕ್ಕೆ ಇಲ್ಲಿ ಎಡೆ ಇಕ್ಕಿರ್ತಾರೇನೋ ಅಂತ ಇಲ್ಲೇ ಬಂದೆ. ಹ್ಞೂ, ಹೊಟ್ಟೆ ಸಿತೈತೆ ಪೂಜಾರ್ರೆ, ಇದನ್ನ ನಾನೇ ತಿಂತೀನಿ ಬಿಡ್ರಿ. ಹಾಂ.
ಯಾಕಮ್ಮ ಯಾಕೆ ಅಡುಗೆ ಮಾಡಲಿಲ್ಲ? ಹಾ, ಅವಾಗಲೇ ಬಂದಿದ್ರೆ ದೇವಸ್ಥಾನಕ್ಕೆ ಇನ್ನೂ ಒಂದಿಷ್ಟು ಅನ್ನ ಉಳಿದಿತ್ತು, ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತಾ? ಹಾ, ಈಗ ನೋಡು, ಆಲೆ ಅದಾಲೇನೆ ಎಷ್ಟೊತ್ತಾಗೈತಿ ಪೂಜೆ ಮಾಡಿ, ಎಲ್ಲ ತಣ್ಣಗಾಗೈತಿ, ಧೂಳ್ಗಿಳು ಎಲ್ಲ ಬಿದ್ದಿರುತ್ತೆ.
ಇರ್ಲಿ ಬಿಡ್ರಿ ಪೂಜಾರ್ರೆ, ಹೆಂಗಾದ್ರೂ ಆಗ್ಲೇಳು, ಇದನ್ನೇ ತಿಂತೀನಿ. ಹೆಂಗೋ ನಾಯಿ ತಿಂದೋಗಿಲ್ವಲ್ಲ.
ಹ್ಞೂ, ಒಳಗೆ ಹಾಕಿದ್ವಿ ಎಡೆನ ಬಿಡು, ಇನ್ನೇನು ಅಲ್ಲಿ ಇದ್ರೆ ಹಂಗೆ ಇದಾಗುತ್ತೆ, ಇಲ್ಲಿ ಇಟ್ಟರೆ ನಾ ಯಾವ್ದು ಬಂದು ತಿಂತವೆ ಅಂತ ನಾನೇ ಹೊರಗೆ ತಂದಿಕ್ಕಿದೆ. ಹಾಂ ಸರಿ ಆಯ್ತು ತಿನ್ನಮ್ಮ. ಹಾಂ, ಹೊಟ್ಟಸ್ಕೊಂಡು ಮನಿಕೆ ಬಾರ್ದು, ನಿದ್ದೆ ಬರಲ್ಲ. ನಾನು ದೇವಸ್ಥಾನದ ಬಾಗ್ಲು ಹಾಕಿದ್ದೀನ ಇಲ್ವಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಹಾಕಿದ್ದೀನಿ. ಸರಿ ಆಯ್ತು, ತಿಂದ್ಬಿಟ್ಟು ಎಲೆ ಹತ್ಲಾಗೆ ಎಸ್ತು ಹೋಗಿ ಮನಿಕೆ ಹೋಗಿ ಮಂತಕ್ಕೆ, ಅಲ್ಲೇ ಯೋಟತ್ತಾಗೈತಿ. ಹಾಂ, ಕತ್ಲು ಯಾವನ ನಾಯಿಗೆ ಬಂದು ಆಮೇಲೆ ಕಡ್ದ್ಗಿಡ್ದವು.
ಸರಿ ಆಯ್ತು ಪೂಜಾರಿ, ಎತ್ಲಾಗ ಎಸ್ತು ಹೋಗ್ತೀನಿ, ನೀವು ಹೋಗ್ರಿ.
ಒಳ್ಳೆಯ ಸಾಕಮ್ಮ. ಹಾಂ, ಸೊಸೆ ತಕ್ಕ ಚೆನ್ನಾಗಿದ್ರೆ ಆಯಮ್ಮ ಮಾಡಿತ್ತೈತಿ, ನೀನು ಹ್ಞೂ ಹ್ಞೂ ಚೆನ್ನಾಗಿರಲ್ಲ, ನಿನಗೆ ಅದೆಲ್ಲ ಬೇಕಾಗಿಲ್ಲ, ನೀನು ಹೇಳ್ದಂಗೆ ಕೇಳಬೇಕು ಅಂತೀಯ. ಏನಾನ ಮಾಡ್ಕೆ, ನಮ್ಗೆ ಏನಾಗಣ. ಹೋಗ್ತೀನಿ ನಾನು ಮನಿಕೆ ಬೇಕು, ನಿದ್ದು ಬರುತ್ತೆ.
ಅಮ್ಮ, ಈಗ ಸಮಾಧಾನ ಆಯ್ತು. ಎಲೆಗಳದೆಲ್ಲ ನಾ ಒಂದು ಈಟ್ ಬಿಡ್ದಂಗೆ ನಿಕ್ಕೊಂಬಿಟ್ಟೆ. ಎಲೆ ಒಳ್ಳೆ ಇನ್ನು ಈಗಲೂ ಉಣ್ಬೋದು ಇಕ್ಕಿಸ್ಕೊಂಡು ಹಂಗಾಗೈತಿ. ಹ್ಮ್, ಸಮಾಧಾನ ಆಯ್ತು. ಎಲೆ ತಗೊಂಡೋಗತ್ಲಾಗೆ ಎಸಿತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.